ಬಿಜೆಪಿ ನೀವು ನೋಡಿರ್ಬೋದು, ಇವರು ಕಳೆದ 10 ವರ್ಷದಿಂದ 11 ವರ್ಷದಿಂದ ಯಾವಾಗಲೂ ಟೀಕೆ ಮಾಡ್ತಾಯಿದ್ರು. ಈ ಒಂದು ಆ್ಯಕ್ಷನ್ ಹೀರೋ ಇಮೇಜನ್ನು ಡೆವಲಪ್ ಮಾಡಿಬಿಟ್ಟಿದ್ದಾರೆ ಪ್ರಧಾನಮಂತ್ರಿಗಳು. 56 ಇಂಚ್ ಕಾ ಸೀನಾ, ಲಾಲ್ ಆಂಕು, ಪಾಕಿಸ್ತಾನ್ಕು ಲವ್ ಲೆಟರ್ ಲಿಖ್ನಾ ಬಂದ್ ಕರ್ ದೇನಾ ಚಾಹಿಯೆ ಅಂದ್ಬಿಟ್ಟು. ಆದರೆ ಆಗ್ತಾ ಇರೋದೇನು? ಪುಲ್ವಾಮಾ ಬಗ್ಗೆ ಉತ್ತರ ಇಲ್ಲ, ಪಹಲ್ಗಾಮ್ ಬಗ್ಗೆ ಉತ್ತರ ಇಲ್ಲ. ಕನಿಷ್ಠ ಪಕ್ಷ ಹೋಗಿ ಅಲ್ಲಿ ಪಹಲ್ಗಾಮ್ ಅವರಿಗೆ ಅಲ್ಲಿ ಭೇಟಿಯನ್ನ ಆದರೆ ಅದನ್ನ ಏನಾದರೂ ಸಮಾಧಾನ ಅಂದರೆ ಅದಕ್ಕೂ ಕೂಡ ಹೋಗಿಲ್ಲ ಇವರು. ಅವ್ರಿಗೆ ಬಿಹಾರ್ ಚುನಾವಣೆನೇ ಮುಖ್ಯ ಆಗಿಬಿಟ್ಟಿದೆ ದೇಶಕ್ಕಿಂತ ಹೆಚ್ಚಾಗಿ. ಆಮೇಲೆ ಇಡೀ ದೇಶ ನಿಮ್ಮ ಜೊತೆ ಇದ್ದಾಗ ಯಾಕೆ ಹೀಗೆ? ಹೌದು, ಯಾರಾದರೂ ಒಬ್ಬರನ್ನ ಅಪಸ್ವರ ಎತ್ತಿದಾರ? ನಿಮ್ಮ ಪಕ್ಷದವರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು, ಎವ್ರಿಬಡಿ is United. ನೀವೇನೇ ಡಿಸಿಸಿವ್ ಡಿಸಿಷನ್ ತಗೊಂಡ್ರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ. ಆದರೆ ಅಮೇರಿಕಾ ಅವ್ರ ಮಾತು ಕೇಳಿ ಅಲ್ಲಪ್ಪ, ನೀವು ಹೇಳಿ, ನೀವು ನಮ್ಮ ಪ್ರಧಾನಮಂತ್ರಿ ಇದ್ದೀರಾ, ನೀವೇನು ಡಿಸಿಷನ್ ತಗೋತೀರಾ, we are ready. ಇವತ್ತು ನಮ್ಮ ಬೈಲ್ಯಾಟ್ರಲ್ ಇಶ್ಯೂಸ್ ಬಗ್ಗೆ ಭಾಳ ಹಗುರವಾಗಿ ಬೇರೆ ರಾಷ್ಟ್ರಪತಿಗಳು ಬರೀ ಟ್ವೀಟ್ ಮುಖಾಂತರ ಹೇಳ್ತಾರೆ ಅಂದರೆ ಏನಿದು? ಆಮೇಲೆ ಇದ್ರ ಬಗ್ಗೆ ಯಾರು ನಮ್ಮ ಪ್ರಧಾನಮಂತ್ರಿಗಳು ಏನೂ ಹೇಳ್ತಾ ಇಲ್ಲ ಅಲ್ಲ. ಇವಾಗೇನೋ ಮಿಲಿಟ್ರಿ ಅವ್ರದ್ದು ಬ್ರೀಫಿಂಗ್ ಇದೆ ಅನ್ಸುತ್ತೆ ಸೀಸ್ ಫೈರ್ ಬಗ್ಗೆ, 5 ಗಂಟೆಗ ಯಾವ ಇರಲಿ ಹೇಳಿ. ಈ ಸೀಸ್ ಫೈರಿಂದ ಫಸ್ಟು ಸೀಸ್ ಫೈರ್ ಹೇಗಾಯಿತು, ಯಾಕಾಯಿತು, ಏನು ಕಂಡೀಷನ್ಸ್ ಇವೆ, ಉಲ್ಲಂಘನೆ ಮತ್ತೆ ಮಾಡಿದ್ರೆ ಏನಾಗುತ್ತೆ, ಮತ್ತೆ ಅಮೇರಿಕಾ ಅವರು ಬಹುಮಾನ ಕೊಡ್ತಾರಾ? ಪಾಕಿಸ್ತಾನ ಉಲ್ಲಂಘನೆ ಮಾಡಿದ್ಮ್ಯಾಗ ಸೀಸ್ ಫೈರು $2 ಬಿಲಿಯನ್ ಬಹುಮಾನ ಸಿಕ್ದಂಗೆ ಆಯ್ತಲ್ಲ, ಅದನ್ನು ನಾವು ಯಾಕೆ ಸ್ಟಾಪ್ ಮಾಡೋಕ್ಕಾಗಿಲ್ಲ? ಇದರಿಂದ ಏನು ಮಾಡ್ತಾರೆ? ಏನು ಅವರೇನು ಡ್ಯಾಮ್ಗಳು ಕಟ್ಕೊತಾರ ಪಾಕಿಸ್ತಾನವರು, ರೋಡ್ ಕಟ್ತಾರ, ಇನ್ಫ್ರಾಸ್ಟ್ರಕ್ಚರ್ ಕಟ್ಬಿಟ್ಟು ಏನಾದರೂ ಉದ್ಯೋಗ ಸೃಷ್ಟಿ ಮಾಡ್ತಾರ? ಇಲ್ಲ, ಮತ್ತೆ ಈ ಟೆರರ್ ಹಬ್ಸ್ನ ಗ್ರೂಮ್ ಮಾಡ್ತಾರೆ. ಇದೇ ಲಷ್ಕರ್ ಎ ತೊಯ್ಬಾ, ಇದೇ JEM, ಇದೇ ಬೇರೆ ಬೇರೆ ಸಂಘಟನೆಗಳ ಜೊತೆ ಸೇರ್ಕೊಂಡು ಇದನ್ನೇ ಮಾಡ್ತಾರೆ ಇವರು. ನನಗೆ ಜನರ ನಿರೀಕ್ಷೆ ಏನಿದೆ ಅಂದರೆ, ಪ್ರಧಾನಮಂತ್ರಿಗಳು ಹೊರಗೆ ಬಂದು ಸ್ಪಷ್ಟತೆ ಕೊಡಬೇಕು ನಮ್ಮ ದೇಶದ ಬಗ್ಗೆ, ನಮ್ಮ ದೇಶದ ಪರಿಸ್ಥಿತಿ ಬಗ್ಗೆ. ಎಲ್ಲೋದ್ರಪ್ಪ ಅವರು 4 ಜನ ದಾಳಿ ಮಾಡಿದವರು? 150 ಕಿಲೋಮೀಟ್ರ್ ಒಳಗಡೆ, ನಮ್ಮ ರಾಷ್ಟ್ರದ ಒಳಗಡೆ, ಬಾರ್ಡ್ರ್ ಒಳಗಡೆ, ಗಡಿ ಒಳಗಡೆ ಬಂದು 26 ಜನಕ್ಕೆ ಕೊಂದು ಹೋಗ್ತಾರೆ ಅಂದರೆ, ಹೋಗಿದ್ದಾರೆ ಅಂದರೆ ಎಲ್ಲೋದ್ರು? ಈಗ 15 ದಿನ ಆಗ್ತಾ ಬಂತು, 20 ದಿನ ಆಗ್ತಾ ಬಂತು, ಅವ್ರು ಇದ್ದಾರಾ, ಹೋಗಿದಾರಾ, ಏನಿದೆ, ಏನಾಗ್ತಾ ಇದೆ, ಜನರಿಗೆ ಗೊತ್ತಾಗಬಾರ್ದಾ?
ನನ್ನ ಮನವಿ ಏನಂದರೆ, ಹೇಗೆ ನಮ್ಮ ಪಕ್ಷ ಹೇಳ್ತಾ ಇದೆ, ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗಲಿ, ಇಮಿಡಿಯೇಟಾಗಿ ಪಾರ್ಲಿಮೆಂಟ್ ಕನ್ವೀನ್ ಮಾಡಿ. ಹೇಗೆ ಪಾಕಿಸ್ತಾನಲ್ಲಿ ಪಾರ್ಲಿಮೆಂಟ್ ಕನ್ವೀನ್ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.